ಇವಾಗ ಗರಿ ಕಟ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಬಂದು ಇವಾಗ ಕೋಳಿ ಎಲ್ಲ ಕೊಯ್ಕೊಂಡು ಹೋಗೋರೆ. Hi guys, welcome back Vinay Gowda vlogs. ನಾವಿತ್ತು ನಮ್ಮೂರಲ್ಲಿ ಒಂದು ಹಬ್ಬ ಐತೆ, ಅದಕ್ಕೆ ಚಪ್ರ ಹಾಕೋಣ ಅಂತ ಹೋಗ್ತಾ ಇದೀವಿ. ಅಲ್ಲೇ ನಮ್ಮ ಹುಡುಗರೆಲ್ಲ ಅಲ್ಲಿ ದೇವಸ್ಥಾನ ಹತ್ರ ಮತ್ತೆ ಇನ್ನೇನೋ ಕೆಲಸ ಮಾಡಕ್ಕಂತ ಹೋಗೋರೆ. ನಾನು ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಗರಿ ಕಟ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲೇ ನಮ್ಮೂರ ಹತ್ರ, ನಮ್ಮೂರ್ ಮುಂದೆ ತೋಟಕ್ಕೆ. ಆಲೆ ಒಂದು 6 ಗರಿ ಕಡ್ದಿದ್ದೀವಿ, ಸಾಕಾಯ್ತದೆ ಅಂತೆ. ಅಲ್ಲ, 5 ಕಡ್ದಿದ್ದೀವಿ, ಆಲೆ ಒಂದು 4-5 ತಗೊಂಡು ಹೋಗೋರೆ. ಇವಾಗ ಅಲ್ಲೊಂದು ಎರಡವೆ, ಅಲ್ಲೊಂದು ಎರಡವೆ ಎತ್ಕೊಂಡು ಇವಾಗ ಹೋಗ್ಬೇಕು. ಇವಾಗ ತಾನೇ ಗರಿ ತಂದು. ಹಾ, ಹೆಸರು ಹೆಸರು ಹೆಸರು. ಏ, ಅಲ್ಲೇ ಇಡ, ಅಲ್ಲೇ ಇಡ. ಫುಲ್ಲು ದೇವಸ್ಥಾನ ತೊಳಿತವ್ರೆ. ಯಾಕೆ ಅಳ್ತಾ ಇದೀಯಾ? ಲೋ, ಬಾರ ಇಲ್ಲಿ. ಲೋ. ಪಂಚೆ ಹಾಕಿಲ್ಲ ಅವನಿಗೆ. ಲೋ ಧನು, ಅವ್ನು ತಿರುಗಿ ಬಂದಲ್ಲ, ಅಳ್ತಿದಲ್ಲ ಯಾಕೆ ಅವಾಗ್ಲೇ? ಹಾ, ಯಾರು ಯಾರು ಯಾರು? ಅಮ್ಮ. ಹೋಗಿ ಇವಾಗ ಹಾಕ, ಹೊಸ ತಗೊಂಡ್ಬಂದ್ಬಿಡದ? ಹಾ, ತರದ ಮಾತಾಡು. ಹಾ, ತರದ. ಸರಿ ಸರಿ, ಆಯ್ತು. ವರ್ಗ ಗರಿನೆಲ್ಲ ಸಿಗ್ದೆ ಇವಾಗ ಕಟ್ತಾ ಇದೀವಿ. ಆ ದೇವರ ಆಲೆ ಅಭಿಷೇಕ ಎಲ್ಲ ಆಯ್ತು. ಇವಾಗ ರೆಡಿ ಮಾಡಕ್ಕೆಲ್ಲ ರೆಡಿ ಮಾಡ್ತವ್ರೆ. ಹಾ, ಕೇಳಿಸ್ತದೆ ಕೇಳಿಸ್ತದೆ. ಇವಾಗ ಎಲ್ಲ ರೆಡಿ ಮಾಡ್ತವ್ರೆ. ಫುಲ್ಲೆಲ್ಲ ಮುಕ್ಕೋಡ ಎಲ್ಲ ಹಾಕ್ಬೇಕು. ಅದಕ್ಕೊಂದು ಮುಕ್ಕೋಡ, ಇದಕ್ಕೊಂದು ಮುಕ್ಕೋಡ. ಪ್ರಸಾದ ಎಲ್ಲ ರೆಡಿ ಮಾಡ್ತವ್ರೆ. ಇವಾಗ ಚಪ್ರನ ಈ ತರ ರೆಡಿ ಮಾಡಿದೀವಿ, ಇನ್ನ ಸ್ವಲ್ಪ ರೆಡಿ ಮಾಡೋದೈತೆ. ಹಾಯ್, ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ? ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ?
ಬಂದ್ 10 ನಿಮಿಷ ಆಯ್ತು.
ಹಾ, ಬರ್ರಿ ಬರ್ರಿ. ಮಾಮಾರ್ ಮನೆ ಕುಯ್ತಾರೆ ಕೋಳಿ ಇದು ಮಾರಮ್ಮನ ಗುಡಿ ಹತ್ರ. ತಾಳ ತಾಳ, ಎತ್ಕೊಂಡೋಗು. ಲೇ, ಹಿಡ್ಕ, ಏನು ಮಾಡಲ್ಲ, ಸುಮ್ಮನೆ ಮನಿಕದು ಕತ್ತಿದಾಗಿರ್ತದೆ. ಹಾ, ಎತ್ಕೊಂಡೋಗು ಗಾಡಿಗೆ ಅಲ್ಲೇ. ಏ, ನಿಧಾನಕ್ಕೆ ಹೋಗೋ. ಇವಾಗ ನಮ್ಮ ಆಂಟಿ ಬಂದೈತೆ ಅಂತ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಅದೇ ಯಾವ ದೇವರು, ಅದೇ ಯಾವ ದೇವರು, ಎರಡು ದೇವ್ರು ಮಾಡ್ತಿದ್ದೀರಲ್ಲ?
ಅಲ್ಲಿ ಕೊಡಗಳಿದು ಒಂದು ಕೋಳಿ ಹಿಡ್ಕೊ ಇಲ್ಲಿ.
ಎರಡು ಕೋಳಿ. ಇವಾಗ ತಾನೇ ಇಲ್ಲಿ ಎರಡು ಕೋಳಿ ಕುಯ್ದಾಯ್ತು. ಇವಾಗ ಪೂಜೆ ಎಲ್ಲ ಮಾಡ್ತವ್ರೆ.
ತಾಯಿ ಮರವ, ಕೊಡಲಿ ಮರವ, ತಾಯಿ ಉತ್ಸವ ಕಷ್ಟ ಇದ್ರೆ ಕಾಪಾಡವ ತಾಯಿ.
ಬಂದು ಇವಾಗ ಕೋಳಿ ಎಲ್ಲ ಕೊಯ್ಕೊಂಡು ಹೋಗೋರೆ. ಇವಾಗ ಯಾರೋ ದೇವಸ್ಥಾನದಲ್ಲಿ ಜನ ಇಲ್ಲ. ಇವಾಗ ಯಾಕಪ್ಪ ಜನ ಇಲ್ಲ ಅಂದರೆ ಇವಾಗ ಅವರು ಎಲ್ಲ ಕೋಳಿ ಗಿಳಿ ಎಲ್ಲ ಕುಯ್ಕೊಂಡು ಹೋದ್ರು. ಮತ್ತೆ ಸಂಜೆ ಒನ್ ಟೈಮು ಮತ್ತೆ ಬರ್ತಾರೆ ಆರತಿ ಎಲ್ಲ ತಗೊಂಡು, ಅವಾಗ ಫುಲ್ಲು ಜನ ಇರ್ತಾರೆ. ಚಪ್ರ ಎಲ್ಲ ರೆಡಿ ಮಾಡಿ ಹಿಂದೆ ಸ್ಕ್ರೀನ್ ಎಲ್ಲ ಬಿಟ್ಟು ಹಂಗೆ ಇಲ್ಲಿ ಬೇಜಾನ್ ಜನ ಇದ್ರು. ಇವಾಗೆಲ್ಲ ಖಾಲಿ ಖಾಲಿ. ಪೂಜೆ ಮುಗಿಸ್ಕೊಂಡು ಇವಾಗ ದನ ನೀರು ಕುಡ್ಸೋಣ ಅಂತ ಬಂದೆ. ದನ ನೀರೆಲ್ಲ ಕುಡಿಸಿ ಅಲ್ಲೊಂದು ಎರಡು ಕಡೆ ಹಾಕಿದ್ದೀನಿ, ಮತ್ತೆ ಇಲ್ಲೆರಡು ಕಡೆ ಹಾಕಿದ್ದೀನಿ ನೆಲ್ಲಲ್ಲಿ. ಇವಾಗ ನಾನು ಮನೆ ಹತ್ರ ಹೋಗ್ತಾ ಇದ್ದೀನಿ. ಫುಲ್ ಬಿಸಿಲು, ಹಂಗಾಗಿ ಇವಾಗ ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ಬೇಕು. ಆಮೇಲೆ ಸಂಜೆ ದೇವಸ್ಥಾನ ಹತ್ರ ಸ್ವಲ್ಪ ಸ್ವಲ್ಪ ಪೂಜೆ ಎಲ್ಲ ಇರ್ತದೆ, ಅಲ್ಲಿಗೆ ಹೋಗ್ಬೇಕಂತ ಹೋಗಿ ಮನೆಗೆ ಹೋಗಿ ಮನೆಗೆ ಬಿಡ್ತೀನಿ ಇವಾಗ. ಯಾಕಲ್ಲ ಹಂಗೆ ಇಟ್ಟಿದ್ಯಾ? ಹಾ, ಮಾತಾಡಲ್ಲ, ವಿಡಿಯೋ ಮಾಡ್ಕೊ ಬಂದ್ರೆ. ಲೋ ಧನು, ಲೋ. ಗಾಯ್ಸ್, ಇವಾಗ ತಾನೇ ನಮ್ಮ ಹೊಸ ಮನೆ ಹತ್ರ ಬಂದಿದ್ದೀನಿ. ನಮ್ಮ ಮನೆ ಹತ್ರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಮ್ಮ ಅಜ್ಜಿ ಮನೆ ಏನು ಮಾಡ್ತಾರಂತ ನೋಡೋಣ. ನಮ್ಮ ಮನೆ ಇನ್ನ ಚಿಕನ್ ಊಟ ಅಲ್ವಾ? ಚಿಕನ್ ತಾನೇ ಇದು? ಚಿಕನ್ ಇನ್ನ ನಮ್ಮ ಅಜ್ಜಿ ಬೇಯಿಸ್ತೈತೆ, ಆದ್ರೆ ನಾಳೆ ಊಟನೇ ಮಾಡಾಯ್ತು. ನಮ್ಮ ಅಜ್ಜಿ ಲೇಟ್. ಇವ್ರಿನ್ನ ಹಬ್ಬ ಎಲ್ಲ ಮಾಡ ಆಲೆ ಸುಸ್ತಾಗಿ ಮಲಿಕೊಬಿಟ್ರೆ ಎಲ್ಲರೂ. ಹಾ, ಫೋಟೋ ಎಲ್ಲ ವಿಡಿಯೋನೇ ಮಾಡ್ತಾ ಇದೀನಿ ಅಲ್ಲಿ. ಇಷ್ಟವರ್ಗ ಇರೋ ಕೆಲಸನೆಲ್ಲ ಮುಗಿಸಿ, ಅಂದ್ರೆ ಹಾಲು ಕರಿಯೋದು ಅದು ಇದು, ಇನ್ನ ಹಾಲು ಹಾಕಕ್ ಹೋಗ್ಬೇಕು. ಇವಾಗ ಆಲ್ರೆಡಿ ಆಲೆ ನಮ್ಮ ಅಜ್ಜಿರೆಲ್ಲ ಪೂಜೆ ಮಾಡಕ್ ಹೋಗ್ಬಿಟ್ಟವ್ರೆ ಅಂತ ನಾನು ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಇದಾರೆ ನೋಡಿ, ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಕರೀದಂಗೆ ಬಂದಿದ್ಯಲೇ?
ಏ, ನೀನ್ ಸ್ನಾನ ಮಾಡ್ತಿದ್ದಲ್ಲ.
ಹಾ, ಹೌದಲ್ಲ, ಬಾ ಬಾ ಹೋಗೋಣ. ಆಮೇಲೆ
ಏನಿಲ್ಲ, ಹೋಗು.
ನಿನ್ನ ಹೆಸರೇ ಮರ್ತೇ ಹೋದ್ನಲ್ಲ.
ಬಾರಯ್ಯ ಮಾಡಿ.
ಆಲೆ ನಮ್ಮ ಅಜ್ಜಿರೆಲ್ಲ ಪೂಜೆ ಮಾಡ್ತಾವ್ರೆ.
ನಮ್ಮ ಅಜ್ಜಿರೆಲ್ಲ ಪೂಜೆ ಮಾಡ್ತಾವ್ರೆ, ಪೂಜೆ ಮಾಡ್ತಾವ್ರೆ.
ಮಾಡಿ ಆಗ್ಬೇಕಲ್ಲ ಈಗ ಅದ್ರೊಳಗೆ.
ಸರಿ, ಇಲ್ಲಿಗೆ ಬಂದಿರೇನಾಗಿತ್ತಲ್ಲ ಪಾಪ.
ಯಾರು?
ಅಜ್ಜಿ.
ನನಗೆ ಕೇಳಿದ್ರೆ
ಬಾರಬೇಕು ಅಂದ್ಮೇಲೆ ಅವ್ರು ಸಪ್ರೇಟ್
ಹೇಳ್ಬೇಕಾಯ್ತಪ್ಪ.
ಏನಿಲ್ಲ.
ಬೆಳಗ್ಗೆ ಯಾರು ಕನಕಡೆ ಸಿಕ್ಕರು.
ಹಚ್ಚವ
ಹುರ್ದಾಗೆ ಹೊಸಿ ಕರ ಸಿಕ್ಸಿದ್ದು.
ಅದು ನಾನು ಹಚ್ಬಿಟ್ಟು ಎಲ್ಲಾನು.
ಗಾಯ್ಸ್ತೀನಿ, ಇವಾಗ ಹಾಲು ಹಾಕಕ್ ಟೈಮ್ ಆಗ್ಬಿಟ್ಟೈತೆ, ಹಂಗಾಗಿ ಹೋಗ್ತಾ ಇದೀನಿ. ಎಲ್ಲಿದ್ಯಾ? ಎಲ್ಲಿದ್ಯಾ?
ಮಾಡಿದ ಗೊತ್ತಾ?
ಇನ್ನೇನ್ ಕೆಲ್ಸ ನಿನ್ಗೆ?
ಗಾಯ್ಸ್, ಇವಾಗ ತಾನೇ ಎಲ್ಲ ಪೂಜೆ ಮುಗೀತು, ಎಲ್ಲರೂ ಮನೆಗೆ ಹೋಗ್ತವ್ರೆ. ಇವಾಗ ತಾನೇ ಪೂಜೆ ಎಲ್ಲ ಮುಗೀತು. ನಮ್ಮ ಸೀನಣ್ಣ ಊಟಕ್ಕೆ ಕರ್ದೈತೆ ಅಂತ ಇವಾಗ ಅವ್ರ ಮನೆ ಹತ್ರ ಹೋಗ್ತಾ ಇದೀವಿ ನಾವು ನಮ್ಮ ಹುಡುಗರೆಲ್ಲ.
ಹಾಕಿದ್ರೆ ಹಾಕು.
ಆಯ್ತು ಅಂತ ಹೇಳ್ತಾ ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಹಂಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನೋಡ್ತಾ ಇದ್ದೀರಾ, ಲೈಕು, ಶೇರು, ಕಮೆಂಟು, Subscribe ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.